Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಸೊ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತು shivarathri ಹಬ್ಬ. ಸೊ ತಮ್ಮೆಲ್ಲರಿಗೂ shivarathri ಹಬ್ಬದ ಹಾರ್ದಿಕ ಶುಭಾಶಯಗಳು. shivarathri ಹಬ್ಬದ ದಿವಸ ಸೊ ನಮಗೆ kumbhamelaದಿಂದ ಗಂಗಾಜಲ ಸಿಕ್ತು, ಅದೊಂದು ಪುಣ್ಯ ಅಂತಲೇ ಹೇಳ್ತೀನಿ. ಸೊ ಅದಾದಮೇಲೆ ಅದನ್ನು ಸ್ನಾನದ ನೀರಿಗೆ ಒಂದು ಸ್ವಲ್ಪ ಹಾಕ್ಕೊಂಡು ಸ್ನಾನ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಇವತ್ತು ನಮ್ಮ ಮನೇಲಿ ನಾನು ನನ್ನ ಹಸ್ಬೆಂಡ್ ಮೂರು ಜನನೂ ಹಾಕ್ಕೊಂಡು ಸ್ನಾನ ಮಾಡಿದ್ವಿ. ಅದಾದಮೇಲೆ ಸೊ ನಾನು ಆಯಿಲ್ ಮಾಡಿಟ್ಟಿದ್ದೆ ಅಲ್ವಾ, ಖುಷ್ಬು ಆಯಿಲು, ಅದನ್ನು ಆದ್ಯಂಗೆ ಮಸಾಜ್ ಮಾಡಿದ್ದೀನಿ. ಮಸಾಜ್ ಮಾಡಿದ್ದಾದಮೇಲೆ ಸೊ ನಾನು ಪೌಡ್ರ್ ಮಾಡಿಟ್ಟಿದ್ದೀನಿ. ಕಡಲೆ ಹಸಿಟ್ಟು ಮತ್ತು ಹೆಸ್ರು ಕಾಳೆಲ್ಲ ಹಾಕಿ ಪೌಡ್ರ್ ಮಾಡಿಟ್ಟಿದ್ದೀನಿ. ಸೊ ಈ ಪೌಡರ್ ನಿಮಗೆ ಬೇಕು ಅಂತ ಹೇಳಿದ್ರೆ ನನಗೆ ಕಮೆಂಟ್ ಮಾಡಿ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ಆ ಪೌಡ್ರ್ ಹಾಕಿ ಸ್ನಾನ ಕೂಡ ಮಾಡಿಸ್ದೆ ಅವಳಿಗೆ. ಆಮೇಲೆ ಸ್ನಾನ ಮಾಡಿ ರೆಡಿಯಾಗಿ ಮನೇಲೆಲ್ಲ ಕೆಲಸ ಮಾಡಿ ಸೊ ಅಮ್ಮನ ಮನೆಗೆ ಬಂದ್ವಿ. ಈಗ ಶುಭಾಶಯಗಳು. ಸೊ ಮನೇಲಿ ಪೂಜೆ ಮಾಡಿ ಎಲ್ಲ ಕೆಲಸ ಮಾಡಿ ಇವಾಗ ನಮ್ಮಮ್ಮ ಮನೆಗೆ ಬಂದಿದ್ದೀವಿ. ನಾನು ಆದ್ಯನ ಇವತ್ತು ಈ ಥರ ರೆಡಿ ಮಾಡಿದ್ದೀನಿ.
ಖುಷಿಯಾಗಿ ಬಿಡು ನಮ್ಮನೆ.
ಹಾಯ್ ಮಾಡು shivarathri ಹೇಳು.
ಯಾಕೆ shivarathri ಹಬ್ಬ ಶುಭಾಶಯಗಳು ಶುಭಾಶಯಗಳು ಅಂತ ಹೇಳ್ತಾರೆ ಕಾರ್ಯಕ್ರಮದ.
ಸೊ ಇವತ್ತು ಟೆಂಪಲ್ಗೆ ಹೋಗ್ಬೇಕು, ಹಾಗಾಗಿ ಬಂದಿದ್ದೀವಿ.
ಅಯ್ಯೋ, ಈ ಹುಡುಗಿ ಯಾರೋ ಹೊತ್ತು
ನೋಡೋಣ ಈಗ ಇದು ಸಿಮ್ಲುಂಟೆ ಮಾಡಿ. ಸೊ ಸಂಜೆ ಬಿಸಿಲು ತುಂಬ ಇದೆ, ಹಾಗಾಗಿ ಸಂಜೆ ಹೋಗ್ತೀವಿ ಟೆಂಪಲ್ಗೆ. ಸೊ ಸ್ಟೇ ಟ್ಯೂನ್. ಹಾಗೆ ವಿಡಿಯೋ ಯಾರೂ ಸ್ಕಿಪ್ ಮಾಡಬೇಡಿ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಸೊ ನಮ್ಮಮ್ಮ ತಂಬಿಟ್ಟು ಮಾಡಬೇಕಲ್ವಾ, ಹಾಗಾಗಿ ಕಡಲೆ ಬೀಜ ಎಲ್ಲ ಹುರ್ಕೊಂಡು ಸೊ ಹೊಟ್ಟೆಲ್ಲ ಬಿಡಿಸ್ತಾ ಇದ್ದಾರೆ.
ತಂಬಿಟ್ಟು ನನ್ನ ಫೇವ್ರೆಟ್
because ಶಿವನಿಗೆ ಶಿವನುಂಡೆ ಅದು ಫೇಮಸ್ ಅಲ್ವಾ, ಇವತ್ತು shivarathriಗೆ ಎಸ್ಪೆಷಲಿ. ಸೊ ಇದನ್ನು ಮಾಡ್ತಾರೆ, ಅದನ್ನು ಮಾಡಬೇಕು, ನಾವು ಬಂದಮೇಲೆ ಮಾಡೋಣ ಅಂತ ಹೇಳಿಬಿಟ್ಟು ಸೊ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ.
ತಂಬಿಟ್ಟು ಮಾಡ್ತಾ ಇದ್ದೀನಿ.
ರಿಸ್ಕ್ ಇರೋದು ಇಲ್ಲಿಂದ. ಸೊ ಈಗ
ಈಗ ತಾಯಿ
ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಆದ್ಯಂದು ಔಟ್ಫಿಟ್ ನೋಡಿ ಹೀಗಿದೆ.
ಈ ಹುಡುಗಿ ಈಗ ಕಳ್ಸೋದು ಏನು?
ಈಗ ಸೋನು ನಮ್ಮ ಡ್ಯಾಡಿ ನೋಡಿ ಇವತ್ತು shivarathri ಅಂದ್ಬಿಟ್ಟು ಈ ಬತ್ತಿ ಪಟ್ಟ ಹಾಕೊಂಡ್ಬಿಟ್ಟಿದ್ದಾರೆ.
shivarathri ಹಬ್ಬ ಶುಭಾಶಯಗಳು ಅಂತ ಕಾರ್ಯಕ್ರಮದ ಎಲ್ಲ ನನ್ನ ಅಭಿಮಾನಿ ದೇವರ ಸಂದರ್ಭ ಅವಕಾಶ ಎಲ್ಲರಿಗೂ ಒಳ್ಳೇದಾಗಲಿ. ಸಂದರ್ಭ ಅವಕಾಶ ಕೊಟ್ಟಂತ ನನ್ನ ಕಾರ್ಯಕ್ರಮದ mahashivarathri ಎಲ್ಲರ ಕಾರ್ಯಕ್ರಮದ ಸಂದರ್ಭ ಚೆನ್ನಾಗಿಲ್ಲ ಅಂತ ಹೇಳ್ತಾ ಸಂದರ್ಭ ಅವಕಾಶ ಕೊಟ್ಟಂತ ನನ್ನ ದೊಡ್ಡ ಹುಡುಗಿ, ಆಮೇಲೆ ಕಾರ್ಯಕ್ರಮದ ಸಂದರ್ಭ ಅವಕಾಶ ಕೊಟ್ಟ ನನ್ನ ಪುಟಾಣಿ ಮಗು ನನ್ನ ಆದ್ಯವರು ಧನ್ಯವಾದಗಳು.
ಫ್ಯಾಮಿಲಿ ಫೋಟೋ ಮಾಡಿಸ್ಬೇಕಂತ ತುಂಬ ದಿನದ ಕನಸಿತ್ತು ನಮ್ಮಮ್ಮಗೆ, ಹಾಗಾಗಿ ಮಾಡಿಸ್ಕೊಂಡು ಬಂದಿದ್ದೆ. ನನ್ನ ತಮ್ಮ ಹಾಕಿದ್ದಾರೆ ಅಲ್ಲಿ, ನನ್ನ ತಂಗಿ ಮತ್ತು ನನ್ನ ತಮ್ಮ ಇಲ್ಲಿ ಒಂದೊಂದು.
ಸೊ ಕಳಂಗಡಿ ತಂದಿದ್ರು ನಮ್ಮ ಅಪ್ಪ, ಪಾಪ ಬಿಸಿಲಲ್ಲಿ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಅದೇನು ಕಟ್ ಮಾಡಿಕೊಟ್ಟಿದ್ರು, ಆದ್ಯ ತಿಂತಾ ಇದ್ದಾಳೆ. ನಾನಂತೂ ಕಳಂಗಡಿ ತಿನ್ನಲ್ಲ, ನನಗೆ ಕಳಂಗಡಿ ಮತ್ತು ಕರ್ಬೂಜ ಅಂದರೆ ಇಷ್ಟ ಇಲ್ಲ ಫ್ರೂಟ್ಸಲ್ಲಿ.
ನಂಗೆ ಗೊತ್ತು.
ನಿನಗೆ ಚಿನ್ನು, you like ಕಲ್ಲಂಗಡಿ?
Very very. ಇವನ್ ಚಿಕ್ಕು ಚಿಕ್ಕು ಇಲ್ಲಿ ಕಡಿಮೆ.
Sapota.
That and even mango.
Mango season near by, mango season ಇನ್ನೇನು ಬಂತು,
So that I can eat.
2-3 months.
So that I can eat mango.
ಹೇಗಿದೆ ಸೆಲೆಬ್ರೇಷನ್ ಇವತ್ತು ಹಬ್ಬ ಸೋನು? ಖುಷಿನಾ? ಹಬ್ಬ ಅಂದರೆ ಖುಷಿನಾ ನಿನಗೆ? ಯಾವ ಹಬ್ಬ ಇಷ್ಟ ನಿನಗೆ?
ನನಗೆ ಸಂಕ್ರಾಂತಿ ಅವಾಗಂತ ಎಳ್ಳು ಬೆಳ್ಳು ತಿನ್ಬೋದು.
ಹಾಂ ಹಾಂ,
ಆಮೇಲೆ ಯುಗಾದಿ ಬೆಲ್ಲ.
ಏನಕ್ಕೆ ಯುಗಾದಿ ಇಷ್ಟ? ಹಾಂ,
ಆಮೇಲೆ
ಬೇವು ಎರಡೂ ತಿನ್ಬೇಕು ಮಗನೇ.
ಜೀವನದಲ್ಲಿ ಕಹಿನೂ ಇರುತ್ತೆ, ಇದು ಶುಗರು ಇರುತ್ತೆ, ಸಕ್ಕರೆನೂ ಇರುತ್ತೆ.
ಏನೇ ಮಾತಾಡ್ತಾಳೆ ನೋಡಿ ಫ್ರೆಂಡ್ಸ್.
ನೋಡಿ,
ಸೊ ಈಗ ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ನೋಡೋಣ ರಶ್ ಹೇಗಿರುತ್ತೆ, ಏನಿರುತ್ತೆ, ಯಾವ ಥರ ಡೆಕೋರೇಟ್ ಮಾಡಿದ್ದಾರೆ ಅಂತ.
ಅಲ್ಲಿ ಹೋಗಿ ಈಸ್ಕೊಂಬೋಗಿ, ನಾಳೆ ಕೆಲ್ಸ್ಕೊ ನಾನು ಈಸ್ಕೊಂಬಂದು.
ಈಗ ಸೊ ಈಗ ಬೆಟ್ಟ ಹತ್ತುತ್ತಾ ಇದ್ದೀವಿ. ಆದ್ಯನು ನೋಡ, ಆದ್ಯ ಅಲ್ಲಿ ಫುಲ್ಲು ಹಿಂಗಿದೆ ಅಪ್ಪು. ಹತ್ತೋದೇನೋ ಕಷ್ಟ, ಇಳಿಬೇಕಾದ್ರೆ ಈಸಿಯಾಗಿ ಇಳ್ಬಿಡ್ಬೋದು. ಸೊ ಹತ್ಬೇಕಾದ್ರೆ ಸ್ವಲ್ಪ ಕಷ್ಟ. ಹತ್ತು ಹತ್ತು. ನೋಡಿ ಎಷ್ಟು ಜನ ಇದ್ದಾರೆ. ನಾವು ಅರೌಂಡ್ 4 o'clock ಹೋಗ್ತಾ ಇರೋದು. ಸೊ ಈಗ ಸ್ಟೆಪ್ಸ್ ಹತ್ಕೊಂಡು ಹೋಗ್ತಾ ಇದೀವಿ. ಎಂಟ್ರೆನ್ಸಲ್ಲಿ ತುಂಬಾ ರಶ್ಶು ಅಂತ ಅಂದ್ಕೊಂಡೆ. ಸೊ ಬಟ್ ದೇವಸ್ಥಾನ ಒಳಗಡೆ ಏನು ಅಷ್ಟು ರಶ್ ಇರಲಿಲ್ಲ. ಸೊ ನೋಡ್ತಾ ಇರ್ಬೋದು, ಈ ಕಡೆಯಿಂದ ಹೋಗೋರು ಹೋಗೋದು, ಮತ್ತು ಆ ಕಡೆಯಿಂದ ಬರೋರು ಬರೋದು. ಸೊ ರಶ್ಶು ಸ್ವಲ್ಪ ಲಾಸ್ಟ್ ಇಯರ್ಗೆಲ್ಲ ಕಂಪೇರ್ ಮಾಡಿದ್ರೆ ಈ ವರ್ಷ ರಶ್ಶು ಸ್ವಲ್ಪ ಕಡಿಮೆನೇ ಇತ್ತು ಅಂತ ಅಂದ್ಕೊಳ್ತೀನಿ. Because last ಇಯರ್ಗೆ ಎಂಟ್ರೆನ್ಸಲ್ಲೇ ಗಿಜ ಗಿಜ ಅಂತ ಜನ ಇದ್ದರು, ಅಷ್ಟು ಜನ ಇದ್ದರು. Maybe after 6 o'clock 7 o'clock ಬರ್ತಾರೆ ಅನಿಸುತ್ತೆ, ಬಿಸಿಲು ಅಂತ ಬಂದಿಲ್ವೇನೋ. ಸೊ ನೋಡಿ, ಇದು ಬೆಲ್ಲದಿಂದ ಮಾಡಿರೋಂಥ ಲಿಂಗ, ಶಿವಲಿಂಗ. ಸೊ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ ಅದು ಕೆಂಪು ಬೆಲ್ಲ, ಕೆಳಗಡೆ ಶಿವದಿದೆಯಲ್ಲ ಸೊ ಅದು ವೈಟ್ ಬೆಲ್ಲ. ಎರಡು ಬೆಲ್ಲದಿಂದ ಸೇರಿ ಮಾಡಿರೋಂಥ ಲಿಂಗ ಸಖತ್ತಾಗಿತ್ತು. ಹಾಗಾಗಿ ನಿಮ್ಮ ಜೊತೆ ಒಂಚೂರು ಕ್ಲಿಕ್ ಶೇರ್ ಮಾಡ್ಕೊಂಡೆ ಅಷ್ಟೇ. ಅದಾದಮೇಲೆ 10 ರುಪೀಸ್ಗೆ ಸೊ ಹಾಲು ಕೊಡ್ತಾರೆ ಶಿವನಿಗೆ ಅಭಿಷೇಕ ಮಾಡಲಿಕ್ಕೆ. ಅದನ್ನು ತೊಗೊಂಡು ನಮ್ಮಮ್ಮ ಮತ್ತು ಆದ್ಯನ ಕೈಯಲ್ಲಿ ಅಭಿಷೇಕ ಮಾಡಿಸ್ದೆ. ಅದಾದಮೇಲೆ ಪ್ರೋಗ್ರಾಮ್ಸ್ ಕೂಡ ನಡೀತಾ ಇತ್ತು. ಸೊ ಎಷ್ಟು ಸಖತ್ತಾಗಿ ಆಡ್ತಾ ಇದ್ದಾರೆ ನೋಡಿ ಸಾಂಗ್ಸು.
ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು. ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು. ಉನ್ನತಿ ಸಾಧಿಸಿ ಹಗಲಿರುಳು, ಉನ್ನತಿ ಸಾಧಿ.
ಬಲ್ಲವರಾರೋ ಆತನ ಎದುರು ನಿಲ್ಲುವರಾರೋ? ಕೇಳದೆ ಸುಖವ ತರುವ, ಹೇಳದೆ ದುಃಖವ ಕೊಡುವ, ತನ್ನ ಮನದಂತೆ ಕುಣಿಸಿ.